Hello everyone, welcome back to Graduates Village Lifestyle. So ತೋಟದಲ್ಲಿ ಆಲ್ರೆಡಿ ಕೆಲಸ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ತಂತಿ ಬೇಲಿ ಹಾಕೋಣ ಸುತ್ತ ಅಂತ ಬಿಟ್ಟು ಸೊ ಕೆಲಸ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ JCB ಕೂಡ ಬರೋದಿತ್ತು. ಆ್ಯಂಡ್ ನಾನು ಕೂಡ ಕೂಲರಿಗೆಲ್ಲ ಅಡುಗೆ ಮಾಡಿಬಿಟ್ಟು ಅವರಿಗೆಲ್ಲ ನೀಡಿಬಿಟ್ಟು ಸೊ ನಾನು ಕೂಡ ತೋಟಕ್ಕೆ ಬಂದೆ. ಸೊ ಫಸ್ಟ್ ನಾನು ತೋಟಕ್ಕೆ ಎಂಟ್ರಿ ಕೊಟ್ಟ ಕೂಡಲೇ ನಾನು ನೋಡೋದು ನಿಂಬೆಹಣ್ಣು, ನಿಂಬೆ ಮರದಲ್ಲಿ ಬಿಟ್ಟಿದೆಯಾ ಇಲ್ವೋ ಅಂತ ಬಿಟ್ಟು ಒಂದು ಎರಡು ಮೂರು ಬಿಟ್ಟಿತ್ತು. ಸೊ ಅದನ್ನೆಲ್ಲ ಹರ್ಕೊಂಡೆ ನಾನು, ತುಂಬಾ ಹುಳಿ ಚೆನ್ನಾಗಿರುತ್ತೆ. ಆ್ಯಂಡ್ ಮತ್ತು ಅಡಿಕೆ ಗೋಟು ಸ್ವಲ್ಪ ಬಿದ್ದಿದ್ವು. ಸೊ ಅದನ್ನೆಲ್ಲ ಒಂದು ಚೀಲಕ್ಕೆ ಆರಿಸ್ಕೊತಾ ಇದ್ದೀನಿ ಬಿದ್ದಿದ್ದ ಅಡಿಕೆ ಗೋಟ್ಗಳೆಲ್ಲ. ಆಮೇಲೆ ಹೂವು ಎರೆಯೋಣ ಅಂತ ಬಿಟ್ಟು ನಮ್ಮ ತೋಟದಲ್ಲಿ ಸಿಕ್ಕಾಪಟ್ಟೆ ದಾಸವಾಳ ಹೂವು ತುಂಬ ಚೆನ್ನಾಗಿ ಬಿಡುತ್ತೆ. ಸೊ ಆ ಹೂವು ಹರ್ಕೊಳ್ಳೋಣ ಅಂತ ಬಿಟ್ಟು ಹೂವಿನ ಕಡೆ ಬಂದೆ. ಸೊ ಮೊಗ್ಗನ್ನು ಸೇರಿಸಿ ಹರ್ಕೊಂಡ್ರೆ ನಾಳೆಗೆ ಒಂದು 2 ಡೇಸ್ ಆರಾಮಾಗಿ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಟ್ಟು ಮುಡಿಸ್ಬೋದು ದೇವರಿಗೆ. ಏನೋ ಒಂಥರ ಹಬ್ಬದ ಫೀಲಿಂಗ್ಸ್ ಆಗುತ್ತೆ. ನಮ್ಮನೆ ಕೈ ತೋಟದಲ್ಲೂ ಕೂಡ ಸಿಕ್ಕಾಪಟ್ಟೆ ಹೂ ಬಿಡುತ್ತೆ. ಸೊ ಇದನ್ನು ಜೊತೆಗೆ ಸೇರಿಸಿ ಮುಡಿಸಿದ್ರೆ ಸೊ ಕಲರ್ ಕಲರ್ ಚೆನ್ನಾಗಾಗುತ್ತೆ ಅಂತ. ಆ್ಯಂಡ್ ನನ್ನ ಮಗ ಎತ್ಕೋ ಪಪ್ಪ ಎತ್ಕೋ ಮಮ್ಮಿ ಅಂತ ಬಿಟ್ಟು ಅಂತಿದ್ದ. ಸೊ ನಮ್ಮ ಮನೆಯವ್ರು ಎತ್ಕೊಂಡು ನನ್ನ ಮಗಳನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಮುಂದೆ. ಸೊ ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹೂವು ಬಿಟ್ಟಿದೆ ಇಲ್ಲಿ. ಆಲ್ರೆಡಿ 6-6:30 ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ನಮ್ಮ ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ. ಆ್ಯಂಡ್ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ವಿ. ಸೊ ಇದಾಗಿತ್ತು ನನ್ನ afternoon to till evening vlog. Thank you so much. Kindly like and support. Thank you so much.